ಗಣಿಗಾರಿಕೆಯಿಂದ ಉದ್ಯೋಗಾವಕಾಶದ ಜೊತೆ ಅಭಿವೃದ್ಧಿ ಸಾಧ್ಯ, ಪ್ರಸನ್ನ ಕುಮಾರ್. ಗಣಿಗಾರಿಕೆಯಿಂದ ಉದ್ಯೋಗದ ಜೊತೆಗೆ ಮಕ್ಕಳ ಶಿಕ್ಷಣಕ್ಕೆ ಸಹಕಾರಿಯಾಗುತ್ತದೆ ಹಾಗೂ ಆರ್ಥಿಕತೆ ಸಾರ್ವತ್ರಿಕ ಅಭಿವೃದ್ಧಿಯಾಗುತ್ತದೆ ಎಂದು ಹೊಸಪೇಟೆಯ ಹಿರಿಯ ಭೂವಿಜ್ಞಾನಿ ಪ್ರಸನ್ನ ಕುಮಾರ್ ಹೇಳಿದರು. ಶುಕ್ರವಾರದಂದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಗೌರಾಳ ಗ್ರಾಮದ ಸೀಮಾ ವ್ಯಾಪ್ತಿಯ ಎಸ್ಪಿ ಗ್ರಾನೈಟ್ನ ಜಮೀನಿನಲ್ಲಿ ಜಿಲ್ಲಾಧಿಕಾರಿ, ಕೊಪ್ಪಳ ಜಿಲ್ಲಾ ಕೆಎಸ್ಪಿಸಿಬಿ ಹಿರಿಯ ಪರಿಸರ ಅಧಿಕಾರಿಗಳು, ಪರಿಸರ ಸಂಬಂಧಿಸಿದ ಸಂಘ ಸಂಸ್ಥೆಗಳು, ಪತ್ರಕರ್ತರು ಇತರರಿಗೆ ಹಮ್ಮಿಕೊಂಡ ಪರಿಸರದ ಬಗ್ಗೆ ಸಾರ್ವಜನಿಕರ ಆಲಿಕೆ ಸಭೆಯಲ್ಲಿ ಅವರು ಮಾತನಾಡಿದರು. ಗಣಿಗಾರಿಕೆ ಪರಿಸರ ನಿರ್ವಹಣೆ ವಿಧಾನ ಮತ್ತು ಪರಿಸರ ಯೋಜನೆ ನಿರ್ವಹಣೆ ರಕ್ಷಿಸುತ್ತದೆ. ಇದರ ಜೊತೆಯಲ್ಲಿ ಆಡಳಿತ ಮಂಡಳಿ ಆರೋಗ್ಯ ರಕ್ಷಣೆ, ನೀರಿನ ನಿರ್ವಹಣೆ ಸ್ಥಾಪಿಸಲು ಪ್ರಸ್ತಾಪಿಸುತ್ತಿರುತ್ತದೆ ಹಾಗೂ ಗಣಿಗಾರಿಕೆ ಪ್ರದೇಶದ ಸುತ್ತಲೂ ಹಸಿರು ವಲಯ ಮಾಡುವ ಯೋಜನೆಗಳು ಇದು ಗಣಿದಾರರು ಪ್ರದೇಶದ ಸಮರ್ಥನೀಯ ಅಭಿವೃದ್ಧಿ ಮಾಡಲು ಯೋಚಿಸುತ್ತಾರೆ ಎಂದರು. ಗಣಿಗಾರಿಕೆಯಿಂದ ಯಾವುದೇ ರೀತಿಯ ವಿಷಕಾರಿ ಉತ್ಪನ್ನಗಳಾಗಲಿ ಉತ್ಪಾದಿಸುವುದಿಲ್ಲ. ಇದರಿಂದ ವಾಯು ಮಾಲಿನ್ಯವಾಗಲಿ, ನೀರಿನ ಮೇಲಾಗಲಿ ಯಾವ ಕೆಟ್ಟ ಪರಿಣಾಮಗಳು ಬರದಂತೆ ಜಾಗೃತಿ ವಹಿಸಬೇಕು ಎಂದು ಹೇಳಿದರು. ನಂತರದಲ್ಲಿ ಮಸಬ ಹಂಚನಾಳ ಗ್ರಾಮ ಪಂಚಾಯಿತಿ ಸದಸ್ಯ ಮಹೇಶ್ ಗಾವರಾಳ್ ಮಾತನಾಡಿ, ನಮ್ಮ ಭಾಗದಲ್ಲಿ ಗಣಿಗಾರಿಕೆ ಮಾಡುವುದರಿಂದ ಸಾಕಷ್ಟು ಉದ್ಯೋಗಾವಕಾಶ ದೊರೆಯುವುದಲ್ಲದೆ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗುತ್ತದೆ ಎಂದರು. ಗೌರಾಳ ಸೀಮಾದಲ್ಲಿ ಈ ಹಿಂದೆ ಇದ್ದ ಗಣಿಗಳಿಂದ ಡಂಪಿಂಗ್ ಮಾಡಿದ ನಿರುಪಯುಕ್ತ ಕಲ್ಲು, ಮಣ್ಣು ಗುಡ್ಡದ ಆಕಾರ ಬೆಳೆದಿದ್ದು ವನ್ಯಜೀವಿಗಳಿಗೆ ವಾಸಸ್ಥಾನವಾಗಿ ಮಾರ್ಪಟ್ಟು ಮೂರು ವರ್ಷದ ಹಿಂದೆ ಚಿರತೆಗಳು ಬಂದು ಇಲ್ಲಿಯೇ ಬೀಡು ಬಿಡುತ್ತಾ ಹೋಗಿದ್ದು, ಇತರೆ ರೈತಾಪಿ ವರ್ಗದವರು ಜೀವ ಭಯದಿಂದ ವಾಸಿಸುವಂತಾಗಿದ್ದು, ಕೂಡಲೇ ಇಲ್ಲಿನ ಗಣಿ ಮಾಲೀಕರಿಗೆ ಡಂಪಿಂಗ್ ಅನ್ನ ಸ್ವಚ್ಛಗೊಳಿಸಿ ಕಾನೂನನ್ನ ರೂಪಿಸಬೇಕು ಎಂದು ತಿಳಿಸಿದರು. ನಂತರ ಅಪರ ಜಿಲ್ಲಾಧಿಕಾರಿ ಸಾವಿತ್ರಿ ಕಡಿ ಮಾತನಾಡಿ, ಎಲ್ಲ ಗಣಿಗಾರಿಕೆಯರಿಗೆ ಡಂಪಿಂಗ್ ಯಾರ್ಡ್ ಸ್ವಚ್ಛತೆಗೆ ಸೂಚಿಸಲಾಗುವುದು, ಕಾನೂನು ಚೌಕಟ್ಟಿನಲ್ಲಿ ಗಣಿಗಾರಿಕೆ ನಡೆಸಲು ಸೂಚಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಸಾವಿತ್ರಿ ಕಡಿ, ಕುಕನೂರು ತಹಸೀಲ್ದಾರ್ ಪ್ರಾಣೇಶ್, ಕೊಪ್ಪಳ ಪರಿಸರ ಸಂರಕ್ಷಣಾಧಿಕಾರಿ ಮುರಳೀಧರ್, ಪರಿಸರ ಸಂರಕ್ಷಣಾ ಇಲಾಖೆಯವರು, ರೈತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
ಎಲ್ಲ ರೀತಿಯ ಕಾರ್ಯ ಈಗ ಓದಿದವ್ರು ಎಲ್ಲರೂ ಇರಲ್ಲ, ಓದಿದವ್ರು ಎಲ್ಲರಿಗೂ ನೌಕರಿನೂ ಸಿಗೋಕ್ಕಾಗಲ್ಲ. ಹೀಗಾಗಿ ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ಕೊಂಡು ಈ ಬೆಂಗಳೂರಿಗೆ ಹೋಗಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡಿಯೋದಕ್ಕಿಂತ ಲೋಕಲ್ನಾಗ ಹತ್ತು ಹನ್ನೆರಡು ಸಾವಿರ ರೂಪಾಯಿ ನಾವು ಪಗಾರ ದುಡಿಯೋಕೆ ಎಲಿಜಿಬಿಲಿಟಿ ಇದೆ. ಹೀಗಾಗಿ ಇಲ್ಲಿ ಮಾಡಿಕೊಡ್ಲಿಕ್ಕೆ ಏನು ತೊಂದರೆ ಇಲ್ಲ. ಜೊತೆಗೆ ಒಂದು ಕಂಡೀಷನ್ಸನ್ನು ತಾವು ಹೆಚ್ಚುವರಿಯಾಗಿ ಮಾಡಬೇಕು. ನಮ್ಮಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಚಿರತೆ ಹಾವಳಿ ಸಿಕ್ಕಾಪಟ್ಟೆ ಆಗಿದೆ. ಹೀಗಾಗಿ ಎಲ್ಲ ಮಾಧ್ಯಮಗಳಲ್ಲಿ ಬಂತು, ತಹಸೀಲ್ದಾರ್ ಸಾಹೇಬರು ಸ ಎಲ್ಲ ಸ ವಿಸಿಟ್ ಕೂಡ ಮಾಡಿದರು. ಎರಡು ಚಿರತೆಗಳನ್ನು ಈಗಾಗಲೇ ಇಲ್ಲಿ ಹಿಡಿದಿದ್ದೀವಿ. ಇನ್ನೂ ಸುಮಾರು ಮೂರು ಚಿರತೆಗಳಿದ್ದಾವೆ. ಒಂದು ವಾರದ ಹಿಂದೆ ರಾತ್ರಿ ಹನ್ನೊಂದು ಗಂಟೆಗೆ ಊರಿಗೆ ಪ್ರವೇಶ ಆಗಿತ್ತು ಚಿರತೆ. ಈ ಚಿರತೆ ಪ್ರವೇಶ ಯಾಕಾಗ್ತಪ್ಪ ಅಂತಂದ್ರೆ, ಈ ಕೋವಿಡ್ ಬಂದಂಥ ಸಂದರ್ಭದೊಳಗ ಏನ್ ನಿಶ್ಶಬ್ದ ಆಗಿತ್ತಲ್ಲ, ಆ ಸಮಯದಲ್ಲಿ ಅವು ವಲಸೆಯಾಗಿ ಬಂದಿದ್ದಾವೆ. ಅವು ವಲಸೆಯಾಗಿ ಇಲ್ಲಿ ಬಂದ ಮೇಲೆ ಅವುಗಳಿಗೆ ರಕ್ಷಣೆಗೆ ಏನಾಗಿದೆಪ್ಪ ಅಂದ್ರೆ, ಈಗೇನು ಡಂಪಿಂಗ್ ಯಾರ್ಡ್ಸ್ ಇದಾವಲ್ಲ, ಇವು ರಕ್ಷಣೆ ತಾಣಗಳಾಗಿವೆ. ಹೀಗಾಗಿ ಮೊದಲಿನ ಥರ ಇವತ್ತಿಗೇನು ಆ ಯಾರ್ಡ್ಗಳನ್ನ ತೆಗಿಲಿಕ್ಕೆ ಭಾಳ ಸರಳವಾದ ಕೆಲಸಗಳದಾವು. ಅದು ಕೂಡ ಅವ್ರನ್ನ ಕಮರ್ಷಿಯಲ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು. ಅದನ್ನ ತೆಗೆಯೋದ್ರಿಂದ ಯಾವುದೇ ಗಣಿ ಮಾಲೀಕರಿಗೂ ನಷ್ಟ ಏನಿಲ್ಲ. ಅದು ಹಿಂದಿನ ಡಂಪ್ ಡಂಪ್ ಯಾರ್ಡ್ಗಳನ್ನ ಹಿಂದೆನೇ ಅವರು ಕ್ಲಿಯರ್ ಮಾಡ್ಕೊಂತ ಹೋದಾಗ ಅವ್ರು ಕಮರ್ಷಿಯಲ್ ಪರ್ಪಸ್ ಆಗೇ ಮಾಡಿದ್ರು ಕೂಡ ಅದರಿಂದ ಅವರಿಗೂ ಅನುಕೂಲ ಆಗ್ತದೆ ಮತ್ತು ಸಾರ್ವಜನಿಕರು ಕೂಡ ಬಹಳ ಒಳ್ಳೇದಾಗತ್ತೆ. ಈಗಾಗಲೇ ನಮ್ಮಲ್ಲಿ ಸುಮಾರು ಚಿರತೆಗಳು ಇದೇ ಪಕ್ಕದಲ್ಲಿರ್ತಕ್ಕಂಥ ಗ್ರಾನೈಟಲ್ಲಿ ವಾಸವಾಗಿದ್ದಾವು, ಎಲ್ಲರಿಗೂ ಗೊತ್ತಿದೆ. ಈಗಾಗಲೇ ಮಾನ್ಯ ಎ ಸಿ ಅವರು ಕೂಡ ಒಂದು ಸಭೆಯನ್ನು ಕರೆದು ಅವ್ರಿಗೆ ಡೈರೆಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ಬಟ್ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಹೀಗಾಗಿ ಗಣಿ ಅಧಿಕಾರಿಗಳು ಏನು ಈ ಗಣಿ ಮಾಲೀಕರಿಗೆ ಒತ್ತಡ ಹಾಕೋದ್ರ ಮೂಲಕ ನಾವೇನು ಅವರನ್ನು ಇದನ್ನ ಮಾಡೋದಂತಲ್ಲ, ಅದು ಕೂಡ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಕೊಂತಾರೆ ಅವರು. ಅದು ಡಂಪ್ ಅನ್ನ ಕಡಿಮೆ ಆಗ್ಬೇಕು. ಇಲ್ಲ ಲಾಂಗ್ ಗ್ಯಾಪ್ ಅಲ್ಲಿ ಡಂಪ್ ಇರೋದ್ರಿಂದ ಅಲ್ಲಿ ಈ ತರ ಪ್ರಾಣಿಗಳು ಸೇರ್ಲಿಕ್ಕೆ ಇದಾಗ್ತಾ ಇದೆ. ನಾಳೆ ಯಾವ್ದಕ್ಕಾದ್ರೂ ಜೀವಕ್ಕೆ ಹಾನಿ ಆದಾಗ ಅದಕ್ಕೆ ಸರ್ಕಾರವೇ ನೇರ ಹೊಣೆಗಾರ ಆಗ್ತದೆ. ದಯವಿಟ್ಟು ಈ ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ನಮಗೆ ಕೂಡಲೇ ಗಣಿ ಮಾಲೀಕರಿಗೆ ಎಲ್ಲರಿಗೂ ಕೂಡ ಒಂದು ಆದೇಶವನ್ನು ಮಾಡಿ ಅವುಗಳನ್ನ ಅಲ್ಲಿ ಕೆಲಸ ಡಂಪಿಂಗ್ ಯಾರ್ಡ್ಗಳನ್ನ ನೆಲಸಮ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಜೊತೆಗೆ ಇಲ್ಲಿ.
ಸಾವಿರದ ಆರುನೂರ ಎರಡು ಟನ್ಗಳಷ್ಟು ಇರುತ್ತದೆ. ಪರಿಸರದ ಪ್ರಭಾವದಿಂದ ಕನಿಷ್ಠ ಪ್ರಸ್ತಾವಿತ ಗಣಿಗಾರಿಕೆ ಕಾರ್ಯಾಚರಣೆ ಸಣ್ಣ ಯಂತ್ರೋಪಕರಣ ಮಾದರಿಯಲ್ಲಿ ಚಿಕ್ಕದಾಗಿದೆ. ಅಲ್ಲದೆ ರಾಜ್ಯ ಸರ್ಕಾರವು ಸಹ ರಾಜ್ಯದ ರೂಪದಲ್ಲಿ ಕಂದಾಯವನ್ನು ಪಡೆಯುತ್ತದೆ. ಗಣಿಗಾರಿಕೆ ಕಾರ್ಯಾಚರಣೆ ಕಾರ್ಯಾಚರಣೆ ಪ್ರಭಾವಿತವಾಗಿ ಪರಿಸರ ನಿರ್ವಹಣಾ ವಿಧಾನವನ್ನು ಮತ್ತು ಪರಿಸರ ಯೋಜನೆಯ ನಿರ್ವಹಣೆಯನ್ನು ರಕ್ಷಿಸುತ್ತದೆ. ಆಡಳಿತ ಮಂಡಳಿಯ ಆರೋಗ್ಯ ಮತ್ತು ರಕ್ಷಣೆ ನಿರ್ವಹಣೆಯನ್ನು ಸಂಯೋಜಿಸುತ್ತದೆ. ಅಲ್ಲದೆ ಇದು ನೈಸರ್ಗಿಕ ನೀರನ್ನು ನಿರ್ ನೀರಿನ ನಿರ್ವಹಣೆಯನ್ನು ಸ್ಥಾಪಿಸಲು ಪ್ರಸ್ತಾಪಿಸುತ್ತದೆ. ನೀರಿನ ಕೊಯ್ಲು, ಹಸಿರು ವಲಯ, ಹಸಿರು ಅಭಿವೃದ್ಧಿ ಯೋಜನೆಗಳನ್ನು ಗಣಿ ಪ್ರದೇಶ ಸುತ್ತಲೂ ಮಾಡುವ ಯೋಜನೆ ಇರುತ್ತದೆ. ಈ ಗಣಿ ಅರ್ಜಿದಾರರು ಪ್ರದೇಶ ಸಮರ್ಥನೀಯ ಅಭಿವೃದ್ಧಿಯನ್ನು ಮಾಡಲು ಯೋಚಿಸಿರುತ್ತಾರೆ. ಈ ಗಣಿಗಾರಿಕೆ ಉದ್ಯಮವು ಅವಶ್ಯಕವಾದ ಎಲ್ಲ ತಗ್ಗಿಸುವಿಕೆಗಳನ್ನು ತಡೆಗಟ್ಟಲು ಹಾಗೂ ಗಣಿಗಾರಿಕೆ ಚಟುವಟಿಕೆಯಿಂದ ಆಗುವ ಪರಿಣಾಮಗಳನ್ನು ತಡೆಗಟ್ಟಲು ಮುಂಜಾಗ್ರತೆಯನ್ನು ತೆಗೆದುಕೊಳ್ಳುತ್ತದೆ. ಈ ಗಣಿಗಾರಿಕೆ ಯಾವುದೇ ರೀತಿಯ ವಿಷಕಾರಿಕ ಉತ್ಪಾದನೆಗಳನ್ನು ಉತ್ಪಾದಿಸುವುದಿಲ್ಲ ಹಾಗೂ ಭೂಮಿಯ ನೀರಿನ ಮತ್ತು ಗಾಳಿ ಗುಣಮಟ್ಟದ ಮೇಲೆ ಯಾವುದೇ ರೀತಿಯ ಹಾನಿಕರ ಪರಿಣಾಮಗಳು ಆಗದಂತೆ ನೋಡಿಕೊಳ್ಳುತ್ತೆ. ಆದ್ದರಿಂದ ಈ ಪ್ರಸ್ತಾವಿತ ಗಣಿಗಾರಿಕೆಯಿಂದ ಪರಿಸರದ ಮೇಲಾಗಲಿ ಅಥವಾ ಆರ್ಥಿಕ ವ್ಯವಸ್ಥೆಯ ಮೇಲಾಗಲಿ ಹಾನಿಕಾರಕ ಪರಿಣಾಮಗಳನ್ನು ಉಂಟು ಮಾಡುವುದಿಲ್ಲ. ಮೇಲಿನ ಎಲ್ಲ ಅಂಶಗಳಿಂದ ಸಮುದಾಯಕ್ಕೆ ಆಗದ ಧನಾತ್ಮಕವಾಗಿ ಮತ್ತು ಪ್ರದೇಶ ಎಲ್ಲ ರೀತಿಯ ಅಭಿವೃದ್ಧಿ ಆಗುತ್ತದೆ.